ಹಾ, ಓಟು ಕೇಳೋಕೆ ಬರ್ತಾರೆ, ಓಟು ವರ್ಷನೂ ಹಾಕೋದೆಯ, ಓಟು ಎಲ್ಲ ಕೇಳೋಕೆ ಬರ್ತಾರೆ. ಆದ್ರೆ ನೀರು ಮಾತ್ರ ನಮ್ಗೆ ಸರಿ ಕೊಡೋದಿಲ್ಲ. ಅಲ್ಲಿ ಕಡಿಮೆ ನಮ್ಮದು ಗೋಕರ್ಣದ ಇದು ತಾಲೂಕು. ಹಾಂ, ನಮ್ಮದು ಕುಮಟಾ ತಾಲೂಕಿನವರು.
ತುಂಬ ಬಡವರು ಸರ್, ನಮಗೆ ಅತಿಕ್ರಮಣ ಜಮೀನು ಮಾಡ್ಕೊಂಡಿದ್ದೀವಿ ನಾವು. ತುಂಬ ಬಡವರು, ಏನು ಅದು ಅತಿಕ್ರಮಣ ರಿಪೇರಿ ಮಾಡ್ಲಿಕ್ಕಾಗಲ್ಲ, ಏನಿಲ್ಲ, ಮಂಜೂರು ಆಗಲಿಲ್ಲ.
ಇವಾಗ ಇವಾಗಲಾದ್ರೂ ನಾವು ಸುತ್ತಮುತ್ತ ನಮ್ಮ ಬೆಳೆ ಗಿಳೆ ಏನು ಮಾಡೋ ಥರ ಇಲ್ಲ, ಹಾಗೆ ಇದ್ದೀವಿ ನಾವು. ಏನು ನೆಡೋ ಥರ ಎಲ್ಲ ನೆಟ್ಟರು ಬಂದು ಕಿತ್ತಾಕ್ಬಿಡ್ತಾರೆ.
ಓಟ್ ಹಾಕ್ಲಿಕ್ಕೆ ನಾವು ಬೇಕು, ನಾವು ಮಂತ್ರಿ ಆರ್ಸ್ಲಿಕ್ಕೆ ಬೇಕು. ಆದರೆ ಇವ್ರು ನಮಗೊಂದು ಜಾಗ ಕೊಡ್ಲಿಕ್ಕೆ ಆಗೋದಿಲ್ಲ. ಒಂದು ಎರಡು ಎಕರೆ ಮೂರು ಎಕರೆ ಒಂದು ಕುಟುಂಬಕ್ಕೆ ಏನು ಬೇಕು?
ಕಸ್ತೂರಿ ರಂಗನ್ ವರದಿ ಜಾರಿಗೆ ಆದರೆ ಎಲ್ಲ ಎಲ್ಲ ಅರಣ್ಯ ಅತಿಕ್ರಮಣದಾರರೆಲ್ಲ ಬೀದಿ ಪಾಲಾಗ್ತಾರೆ, ರೈತರು ಬೀದಿ ಪಾಲಾಗ್ತಾರೆ.
ಕಸ್ತೂರಿ ರಂಗನ್ ವರದಿಯನ್ನು ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಿದ ನಿಜಕ್ಕೂ ಅಭಿನಂದನಾರ್ಹ.
ಲೆಕ್ಕ ಹಕ್ಕುಪತ್ರವನ್ನು ಕೊಡುವ ಆದೇಶವನ್ನು ಕೊಡಲಿ, ಹಕ್ಕುಪತ್ರ ಕೈಲಿ ನಮಗೆ ಸಿಗುವಂತೆ ರಕ್ಷಣೆ ಮಾಡಲಿ.
ದಿಲ್ಲಿಗಾದರೂ ಹೋಗೋರೆ ನಾವು, ಇಲ್ಲಿ ಬಂದಂಥ ಜನ ಎಲ್ಲ ದಿಲ್ಲಿಗೆ ಹೋಗಲಿಕ್ಕೆ ತಯಾರು. ಅದು ನಮಗೆ ಅದು ಕ್ಯಾನ್ಸಲ್ ಆಗೋರಿಗೆ ಆಗೋರಿಗೆ ದಿಲ್ಲಿಂದ ಅಳಗಾಡೋದಿಲ್ಲ.
ನಮಗೆ ಅತಿಕ್ರಮಣ ಜಮೀನು ಮಾಡ್ಕೊಂಡಿದ್ದೀವಿ ನಾವು. ತುಂಬ ಬಡವರು, ಏನು ಅದು ಅತಿಕ್ರಮಣ ರಿಪೇರಿ ಮಾಡ್ಲಿಕ್ಕಾಗಲ್ಲ, ಏನಿಲ್ಲ, ಮಂಜೂರು ಆಗಲಿಲ್ಲ. ಭಾಳ ವರ್ಷದ ಕಷ್ಟಪಟ್ಟರು ನಮಗೆ ಸರಿಯಾಗಿ ಆಗಲಿಲ್ಲ ಸರ್. ನಾವು ಬೇರೆ ಮನೆ ಕೂಲಿ ಮಾಡಿ ಮಾಡೋದಾಗಿತ್ತು, ಹಂಗೇಳಿ ನಮ್ಮ ಹತ್ರ ಮಾಡಲಿಕ್ಕೆ ಆಗಲಿಲ್ಲ. ಈಗ ಮಕ್ಕಳೆಲ್ಲ ದೊಡ್ಡಾಗಿ ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದಾರೆ ಸರ್.
ಹಕ್ಕುಪತ್ರ ಎಲ್ಲ ಸಿಕ್ಕಿದೆಯಾ ನಿಮಗೆ? ಸರ್ಕಾರ ಕೊಟ್ಟಿದೆಯಾ?
ಜಮೀನು ಬಗ್ಗೆ ಭೂಮಿ ಬಗ್ಗೆ ಕೊಡಲಿಲ್ಲ, ಹಿಂಗೆ ಸ್ವಲ್ಪ ಹಾಂ ಅತಿಕ್ರಮಣ ಜಾಗ
ಜಾಗ ಅಂತ ಏನೂ ಇಲ್ಲ ಸರ್ ನಮಗೆ. ನಮಗಿರೋದು ಮನೇದು, ಅದನ್ನು ಮನೇದು ಪಟ್ಟ ಇವಾಗ ಇವಾಗ ಕೊಟ್ಟಿದ್ದಾರೆ, ಸದ್ಯ ಒಂದು ವರ್ಷದ ಹಿಂದೆ ಕೊಟ್ಟಿದ್ದಾರೆ ಅಷ್ಟೇ ಬಿಟ್ಟರೆ ಅದಕ್ಕೂ ಮುಂಚೆ ನಮಗೇನೂ ಇರಲಿಲ್ಲ. ನಾವು ಇವಾಗ ಇವಾಗಲಾದ್ರೂ ನಾವು ಸುತ್ತಮುತ್ತ ನಮ್ಮ ಬೆಳೆ ಗಿಳೆ ಏನೂ ಮಾಡೋ ಥರ ಇಲ್ಲ, ಹಾಗೆ ಇದ್ದೀವಿ ನಾವು. ಏನು ನೆಡೋ ಥರ ಎಲ್ಲ ನೆಟ್ಟರು ಬಂದು ಕಿತ್ತಾಕ್ಬಿಡ್ತಾರೆ ಗೌರ್ಮೆಂಟ್ ಅವರು. ಅದೆಲ್ಲ ಕಷ್ಟ ಇದೆ. ಅದರಿಂದ ಎಲ್ಲ ಪರಿಹಾರ ಕೊಟ್ಟರೆ ಚೆನ್ನಾಗಿರ್ತಿತ್ತು ಅಂತ ನಾವು ಸರ್ಕಾರಕ್ಕೂ ಬೇಡ್ಕೋತಾ ಇದ್ದೀವಿ. ನಾವು ಹುಡ್ದಾಗಿಂದನೂ ಇದೇ ಕಷ್ಟದಲ್ಲಿದ್ದೀವಿ ಸರ್. ನಮ್ಮ ತಂದೆ ತಾಯಿನೂ ಇದೇ ಕಷ್ಟದಲ್ಲಿದ್ದರು. ನಾವು ಹುಡ್ದಾಗಿಂದ, ನಾನು ಇಪ್ಪತ್ತು ಇಪ್ಪತ್ತೇಳು ವರ್ಷ ಆಯಿತು ಹುಟ್ಟಿ, ಆಗ್ಲಿಂದನೂ ಇದೇ ಕಷ್ಟದಲ್ಲಿದ್ದೀವಿ. ನಮಗೆ ಮನೆ ಜಾಗ ಬಿಟ್ಟು ಬೇರೆ ಜಾಗ ಏನೂ ಸಿಗಲಿಲ್ಲ ಸರ್. ಅವು ಏನು ಕೇಳೋದೇ ಇಲ್ಲ ನಮ್ಮ ಸೈಡು. ಇವಾಗ ಒಂದು ಕಾಡಲ್ಲಿ ಇದ್ದೀವಿ ಅಂತಂದರೆ ಅಂತ ಅಂತಂದರೆ ಬಂದು ನಿಮ್ಮ ಪ ಏನಾದರೂ ಮಾಡಿದ್ದೀರಾ ಅಂತ ನಮ್ಮ ಸಮಸ್ಯೆ ಏನು ಅಂತ ಕೇಳೋದೇ ಇಲ್ಲ. ಅದೇ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಓಟ್ ಹಾಕಿ ಮಾಡ್ತಾರೆ ಅಂತ ಹೋಗ್ತಾರೆ. ಅದ್ರ ನೆಕ್ಸ್ಟ್ ನಮ್ಮ ಸೈಡ್ ಬರೋದಿಲ್ಲ ಅವ್ರು ಯಾರು ಕೂಡ. ಒಂದು ರೋಡ್ ಕೂಡ ಸರಿ ಇಲ್ಲ ನಮ್ಗೆ ನಿಜ ಹೇಳ್ಬೇಕಂದ್ರೆ. ಮನೆ ದಾರಿ ಹೋಗಬೇಕು ಅಂತಂದರೆ ತುಂಬ. ನಮ್ದು ಯಲ್ಲಾಪುರ ತಾಲೂಕು ಮಂಚಿಕೇರಿ ಗ್ರಾ ಗ್ರಾಮ, ದೇವ್ರ ಕಲ್ಲಳ್ಳಿ ಅಂತ.
ನೀರಿಂದ ಒಂದೇ ಸಮಸ್ಯೆ, ಮತ್ತೆ ಎಂತ ಸಮಸ್ಯೆ ಇಲ್ಲ. ನೀರು ಸಿಕ್ಕು ಹಾಂ, ಕಾಯಿ ಮರ ಎಲ್ಲ ಇದು, ಅದ್ರ ನೀರು ಸಿಕ್ಕುದಿಲ್ಲ ನಮಗೆ.
ಸರ್ಕಾರದ ನಮಗೆ ಮಂಜೂರಿ ಏನಾರು ಒಂದು ಚೂರು ಒಂದು ಎಕರೆನವರು ಮಂಜೂರಿ ಕೊಡ್ಬೇಕು, ನಮಗೆ ಜೀವನ ಮುಂದೆ ನಡಿಬೇಕಲ್ಲ. ಅತಿಕ್ರಮಣ ಅಂದ್ರೆ ನಮ್ಗೆ ಎಲ್ಲೂ ಒಂದು ರೂಪಾಯಿ ಸಿಕ್ಕೋದಿಲ್ಲ. ಸರ್ಕಾರ ನಮಗೆ ಕೊಡದೆ ಯಾರು ಕೊಡೋರು? ಸರ್ಕಾರ ಕೊಡ್ಬೇಕಲ್ಲ ನಮಗೆ. ಓಟ್ ಹಾಕ್ಲಿಕ್ಕೆ ನಾವು ಬೇಕು, ನಾವು ಮಂತ್ರಿ ಆರ್ಸ್ಲಿಕ್ಕೆ ಬೇಕು. ಆದರೆ ಇವ್ರು ನಮಗೊಂದು ಜಾಗ ಕೊಡ್ಲಿಕ್ಕೆ ಆಗೋದಿಲ್ಲ. ಒಂದು ಎರಡು ಎಕರೆ ಮೂರು ಎಕರೆ ಒಂದು ಕುಟುಂಬಕ್ಕೆ ಏನು ಬೇಕು ಅದು ಗುರ್ತಿ ತರ್ತಲ್ಲ. ಸರ್ಕಾರ ಆದೇಶ ಮಾಡಿದಾಗ, ಈಗ ಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದಾಗೆಲ್ಲ ಕೊಡ್ಬೋದಿತ್ತಲ್ಲ ಚೂರು ಚೂರು.
ಇದು ಅರಣ್ಯ ಹಕ್ಕು ಭೂಮಿಯವರದು ಹೋರಾಟ. ಯಾಕಂದರೆ ಅತಿಕ್ರಮಣದಾರರಿಗೆ ಸುಮಾರು ಈಗ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಹೋರಾಟಕ್ಕೆ ಒಂದು ಪ್ರತಿಫಲ ಏನಪ್ಪ ಅಂತಂದರೆ, ಅವ್ರು ಮಾಡಿರುವಂಥ ಜಮೀನು, ಆ ಜಮೀನಿಗೆ ಹಕ್ಕು ಪತ್ರವನ್ನು ಅವರಿಗೆ ಸರ್ಕಾರದವ್ರು ನೀಡಬೇಕು. ಮತ್ತು ಈ ಅರಣ್ಯ ಇಲಾಖೆಯವರು ಅವರಿಗೆ ತೊಂದರೆಗಳನ್ನು ಕೊಡ್ತಿರ್ತಾರೆ, ಅವ್ರ ಮನೆಗಳನ್ನು ಹಾಳು ಮಾಡೋದು, ಅವರಿಗೆ ಹೊಡೆಯೋದು ಬಡಿಯೋದು ಹೀಗೆಲ್ಲ. ಇದನ್ನು ಸರ್ಕಾರ ತಡೆಗಟ್ಟಬೇಕು. ಅದಕ್ಕಾಗಿ ಈ ಉಗ್ರವಾದ ಹೋರಾಟ.
ಈ ಸರ್ಕಾರ ಅದನ್ನ ತಡೆ ಕಟ್ಟಿದ್ಯಾ ಸರ್ ಈಗ ಸದ್ಯಕ್ಕೆ?
ಸದ್ಯಕ್ಕೆ ಈ ಸರ್ಕಾರ ತಡೆಗಟ್ತಾ ಇದೆ, ಆದರೆ ಅವರಿಗೆಲ್ಲ ಹಕ್ಕು ಪತ್ರವನ್ನು ನೀಡೋದಂತೂ ಖಂಡಿತವಾಗಿಯೂ ಕೊಡಬೇಕು.
ಕೊಟ್ಟಿಲ್ಲ ಅಂದ್ರೆ ಮುಂದಿನ ನಡೆ ಏನು ಸರ್ ನಿಮ್ದು?
ಏನಂದ್ರೆ
ಕೊಟ್ಟಿಲ್ಲ ಅಂದ್ರೆ ಮುಂದಿನ ನಡೆ ಏನು ನಿಮ್ದು?
ಕೊಡೋವರೆಗೂ ಹೋರಾಟ, ಕೊಡೋವರೆಗೂ ಉಗ್ರವಾದ ಹೋರಾಟನೇ ಇದು. ಹೌದು,
ಕೊಡೋವರೆಗೂ ಹೋರಾಟ. ಇನ್ನ ತಾಳ್ಮೆಯಿಂದ ಹೋರಾಟ ಮಾಡಿದ್ದು, ಇನ್ನ ಉಗ್ರ ಹೋರಾಟ.
ಇದಕ್ಕೆ ಈ ಹೋರಾಟಕ್ಕೆ ನಮಗೆ ನಮ್ಮ ರವೀಂದ್ರ ನಾಯಕರ ಒಂದು ಬೆಂಬಲ ಕಟ್ಕೊಂಡು ನಾವು ದಿಲ್ಲಿವರೆಗೂ ಹೋರಾಟ ಮಾಡೋರೆ, ಸುಪ್ರೀಂ ಕೋರ್ಟ್ವರೆಗೂ ಹೋರಾಟ ಹೋಗೋದೇ ಇದು. ಅವ್ರ ಹಕ್ಕುಪತ್ರ ಕೊಡೋವರೆಗೂ ಹೋರಾಟ ಮಾತ್ರ ನಿಲ್ಲಲ್ಲ. ಅದೇ ಈ ಹೋರಾಟದ ಉದ್ದೇಶ.
ಮೂವತ್ತು ವರ್ಷದ ತಾಳ್ಮೆ, ಮೂವತ್ತು ವರ್ಷದ ತಾಳ್ಮೆ ಮುಂದೆ ನಮಗೆ ಕೊಡ್ತಾ ಇದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ಅದು ಮುಂದೆ ಏನಾಗ್ತೈತಿ ಗೊತ್ತಿಲ್ಲ.
ಕಸ್ತೂರಿ ರಂಗನ್ ವರದಿ ತಿರಸ್ಕಾರ ಮಾಡುತ್ತೆ ಸರ್ಕಾರ.
ಅದು ತಿರಸ್ಕಾರ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ನಾವು ದಿಲ್ಲಿಗಾದ್ರೂ ಹೋಗಾರ, ದಿಲ್ಲಿಗಾದ್ರೂ ಹೋಗಾರ ನಾವು. ಇಲ್ಲಿ ಬಂದಂಥ ಜನ ಎಲ್ಲ ದಿಲ್ಲಿಗೆ ಹೋಗ್ಲಿಕ್ಕೆ ತಯಾರು. ಅದು ನಮಗೆ ಅದು ಕ್ಯಾನ್ಸಲ್ ಆಗೋವರೆಗೂ ಆಗೋರಿಗೆ ದಿಲ್ಲಿಂದ ಅಳಗಾಡೋದಿಲ್ಲ.
ಕಸ್ತೂರಿ ರಂಗನ್ ವರದಿ ಸಂಪೂರ್ಣ ತಿರಸ್ಕಾರ ಆಗಬೇಕು. ಕಸ್ತೂರಿ ರಂಗನ್ ವರದಿ ಜಾರಿ ಆಗೋದ್ರಿಂದ ಪ್ರಜಾಪ್ರಭುತ್ವದ ಮೇಲೆ ಕೊಡಲಿ ಏಟು ಬೀಳುವುದು ಸಹಜ, ಇದು ನಿಜ. ಹಾಗಾಗಿ ಕಸ್ತೂರಿ ರಂಗನ್ ವರದಿ ಸಂಪೂರ್ಣ ವಿರೋಧ, ಇದು ಜಾರಿ ಆಗಲೇಬಾರದು ಒಕ್ಕೋರೆಲ್ನ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ನಾವು ಹಳ್ಳಿಯಿಂದ ದಿಲ್ಲಿವರೆಗೆ ಎದುರಿಸಲಿಕ್ಕೆ ತಯಾರಿದ್ದೇವೆ ಈಗಾಗಲೇ. ಈ ನಮ್ಮ ಕೂಗನ್ನು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸುವಲ್ಲಿ ನಾವು ತಯಾರಿದ್ದೇವೆ ಎಲ್ಲರೂ. ಕಸ್ತೂರಿ ರಂಗನ್ ವರದಿ ಯಾವುದೇ ಕಾರಣಕ್ಕೂ ಜಾರಿ ಆಗಬಾರ್ದು.
ಆ್ಯಕ್ಚುಲಿ ಅರಣ್ಯ ಅತಿಕ್ರಮಣ ಹೋರಾಟಗಾರರ ನಾವು ಸುಮಾರು ಮೂವತ್ತ್ಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ ರವೀಂದ್ರ ನಾಯ್ಕ ಅವರ ನೇತೃತ್ವದಲ್ಲಿ. ಬಟ್ ನಮಗಿನ್ನೂ ಹಕ್ಕುಪತ್ರ ದೊರಕಿಲ್ಲ. ಆದಷ್ಟು ಬೇಗ ಇದೇ ಒಂದು ವರ್ಷದೊಳಗಡೆ ನಮ್ಗೆ ಹಕ್ಕುಪತ್ರ ವಿತರಣೆ ಮಾಡ್ತೀವಿ ಅಂತ ಇವತ್ತು ಸರ್ಕಾರದ ಸಚಿವರಾದಂಥ, ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ರವರು ಇರ್ಬೋದು, ಅಥವಾ ಸಹಕಾರ ಸಚಿವರಾದಂಥ ಮಹದೇವಪ್ಪ ಇರ್ಬೋದು, ಹಾಗೆ ಉಪ ಸಭಾಪತಿಗಳು ಕೂಡ ಇವತ್ತು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಆ ಒಂದು ಆಶ್ವಾಸನೆಯನ್ನು ನಾವು ಆ, ಬಹಳ ನಿರೀಕ್ಷೆಯಲ್ಲಿದ್ದೀವಿ. ಖಂಡಿತ ನಮಗೆ ಈ ಒಂದು ನ್ಯಾಯ ಸಿಗುತ್ತೆ ನಮ್ಮ ಹೋರಾಟಕ್ಕೆ ಅಂತೇಳಿ ಆ, ನಾವು ನಂಬಿದ್ದೇವೆ. ಈ ಸರ್ಕಾರಕ್ಕೆ ನಾವು ಕಸ್ತೂರಿರಂಗನ್ ವರದಿಯನ್ನು ತಿರಸ್ಕಾರ ಮಾಡಿದೆ. ಆ ಒಂದು ವಿಚಾರದಲ್ಲಿ ಕೂಡ ನಮ್ಮ ಅರಣ್ಯ ಹಕ್ಕು ಹೋರಾಟ ಸಮಿತಿಯ ವತಿಯಿಂದ ಇವತ್ತು ಸರ್ಕಾರಕ್ಕೆ ಅಭಿನಂದನೆ ಕೂಡ ಇವತ್ತು ನಾವು ಸಲ್ಲಿಸುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಹೋಗಿ ಯಾರೋ ಒಂದು ಹಳ್ಳಿಗಳಿಗೆ ಬರದೆ ಎಲ್ಲೊಂದ ಒಂದು ಸ್ಯಾಟಲೈಟ್ನಿಂದ ಕೂತು ಇಂಥ ಹಳ್ಳಿ ಎಲ್ಲೋ ಹಸಿರು ಕಾಣ್ತದೆ, ಅಲ್ಲೆಲ್ಲ ಅವರು ಗುರುತಿಸಿ ನಕ್ಷೆ ಮಾಡಿ ಇಡೀ ಉತ್ತರ ಕನ್ನಡ ಜಿಲ್ಲೆ ರಾಜ್ಯಾದ್ಯಂತ ಒಂದು ಕಸ್ತೂರಿ ರಂಗನ್ ವರದಿಯನ್ನು ಮಂಡಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.